ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಎನ್ ವೈ ಗೋಪಾಲಕೃಷ್ಣ ಅವರು ಚಿತ್ರದುರ್ಗ ಜಿಲ್ಲೆಯ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮೊಳಕಾಲ್ಮೂರು ಕ್ಷೇತ್ರದ ಹಿರೇಹಳ್ಳಿ, ಬೇಡರಡ್ಡಿಹಳ್ಳಿ, ಮನೆಕೋಟೆ, ಜೆಬಿಹಳ್ಳಿ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಚುನಾವಣಾ ಪ್ರಚಾರವನ್ನು ಕೈಗೊಂಡರು ಹಾಗೂ ಗ್ಯಾರಂಟಿ ಕಾರ್ಡುಗಳನ್ನು ಮತದಾರರ ಬಂಧುಗಳಿಗೆ ವಿತರಿಸಿ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಸ್ಥಳೀಯ ಚುನಾಯಿತ ಜನಪ್ರತಿನಿಧಿಗಳು, ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ಮಾಡಬೇಕು ಚಂದ್ರಪ್ಪನ. ದಯವಿಟ್ಟು ಎಲ್ಲರೂ ಈ ಚಪ್ಪಾಳೆಯೊಂದಿಗೆ ಅವರಿಗೆ ಸಹಕಾರ ಸ್ವಾಗತವನ್ನು ಮತ್ತು ಧೈರ್ಯವನ್ನು ತುಂಬುವ ಮೂಲಕ ಸಹಕಾರ ನೀಡ ಈ ನಮ್ಮ ಪಾಲರಾಜ್ ಸಾಹೇಬರು ಈ ಕಾರ್ಯಕ್ರಮ ಕುರಿತು ಮಾತಾಡ್ತಾರೆ.
ಎಲ್ಲ ಹೆಣ್ಮಕ್ಳ ಜನಸಂಖ್ಯೆನೇ ಜಾಸ್ತಿ ಇದೀರಾ. ಯಾಕೆ ಅಂದ್ರೆ ನಾವೇನ್ ಅನ್ಕೊಂತೀರಿ, ಹೆಣ್ಮಕ್ಳಿಗೆ ಜಾಸ್ತಿ ಪ್ರಯೋಜನ ಕೊಟ್ಟಂಗದೆ. ಯಾಕೆಂದ್ರೆ ಎರಡ್ ಸಾವಿರ ಇರ್ಬೋದು, ಐದು ಏನು ಗ್ಯಾರಂಟಿ ಕೊಟ್ಟಿದಾರೋ ಅವು ಎಲ್ಲ ಫಲಾನುಭವಿಗಳಿಗೆ ತಲುಪಿರ್ತವೆ. ಆದ್ರೆ ಈಗಲೂ ಕೂಡ ಸೆಂಟ್ರಲ್ ಕೆಲವೊಂದು ಆಶ್ವಾಸಗಳು ಕೊಟ್ಟಿದ್ದಾರೆ. ಆ ಆಶ್ವಾಸನಲ್ಲಿ ಪ್ರತಿ ಹೆಣ್ಣು ಮಗಳಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಮಾಡಿದ್ದಾರೆ. ಇನ್ನೂ ನಾಲ್ಕು ಜಾಸ್ತಿ ಇದು ಮಾಡಿದ್ದಾರೆ. ಅವರು ಕೊಟ್ಟಂತ ಮಾತನ್ನ.
ಅವರು ಮುಖ್ಯವಾಗಿ ಕೊಟ್ಟಿರ್ತಕ್ಕಂಥ ಅವ್ರದೇ ಒಂದು ಗ್ಯಾರಂಟಿನ ಮಾಡಿದ್ರು. ಹಿಂದೆ ರಾಜ್ಯ ಸರ್ಕಾರದಲ್ಲಿ ನಾಲ್ಕೇ ಗ್ಯಾರಂಟಿಗಳು ಮಾಡಿದ್ರು ಅವರು, ಸಿದ್ದರಾಮಯ್ಯನವರು ಅವ್ರು ಕೂತ್ಕೊಂಡು. ಒಂದು ಕರೆಂಟಿಂದು, ಒಂದು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿದು, ಇನ್ನೊಂದು ಅಕ್ಕಿ, ಇವು ಮಾತ್ರ ಮಾಡಿದರು. ಬಸ್ಸು ಅದೆಲ್ಲ ಮಾಡಿ ಸುಮಾರು ಕೋಟಿಗಟ್ಟಲೆ ದುಡ್ಡು ಕೂಡ ನೀವೆಲ್ಲ ಓಡಾಡ್ತಕ್ಕಂಥದ್ದು ಏನು ಪುಕ್ಷಟ್ಟೆ ನೀವು ಕೆ ಗೌರ್ಮೆಂಟ್ ಬಸ್ನವ್ರು ಕರ್ಕೊಂಡು ಹೋಗಲ್ಲ. ನಿಮಗೆ ಎಷ್ಟು ದುಡ್ಡು ತಗೋಬೇಕೋ ಅಷ್ಟು ದುಡ್ಡು ತಗೊಳ್ತಾರೆ. ಇಲ್ಲಿಂದ ನೀನು ಚಿತ್ರದುರ್ಗಕ್ಕೆ ಹೋಗ್ತೀವಿ ಅಂತಂದ್ರೆ ಚಿತ್ರದುರ್ಗದಿಂದ ಇಲ್ಲಿಂದ ಆಧಾರ್ ಕಾರ್ಡ್ನಲ್ಲಿ ಏನು ನಂಬರ್ ಅವ್ರು ತೋರಿಸ್ತೀರಿ, ನಂಬರ್ ರೆಕಾರ್ಡ್ ಆಗಿರುತ್ತೆ. ಅದಕ್ಕೆ ಇಲ್ಲಿಂದ ಹೋಗ್ತಕ್ಕಂಥ ಚಾರ್ಜು ಬರ್ತಕ್ಕಂಥ ಚಾರ್ಜು ಕೂಡ ಕ್ಯಾಲ್ಕುಲೇಟ್ ಮಾಡಿ ಗೌರ್ಮೆಂಟ್ನವ್ರು ಕೊಡ್ತಾರೆ. ನಿಮ್ಮೆಲ್ಲರ ಪರವಾಗಿ ಸರ್ಕಾರ ದುಡ್ಡು ಇವತ್ತು ಕೊಡ್ತಾ ಇದೆ. ಇದು ನಿಮಗೆ ಸತತವಾಗಿ ನಡೀತಕ್ಕಂಥ ಗ್ಯಾರಂಟಿ ಯೋಜನೆಗಳು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ಗ್ಯಾರಂಟಿ ಯೋಜನೆಗಳು ಕೊಡ್ತದೆ ಕಾಂಗ್ರೆಸ್ ಸರ್ಕಾರ. ನುಡಿದಂಥ ಸರ್ಕಾರ, ನಿಮ್ಗೆ ಇನ್ನೂ ಅದರಿಂದ ಹೆಚ್ಚಿನ ಅನುಕೂಲ ಆಗಬೇಕಾಗಿದೆ. ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ ಮೊನ್ನೆ ಕೋಟಲ್ಲಿ ಇನ್ನು ಬೇರೆ ಬೇರೆಯವ್ರು ಬೇರೆ ಬೇರೆ ರೀತಿಯಲ್ಲಿ ಆಸೆ ಆಕಾಂಕ್ಷೆಗಳೆಲ್ಲ ತೋರಿಸ್ತಿರ್ತಾರೆ. ಅದಕ್ಕೆಲ್ಲ ನೀವು ಗಮನ ಕೊಡದಲೆ ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ಒಗ್ಗಟ್ಟಾಗಿ ಅದರಲ್ಲಿ ನನ್ನ ಜೊತೆಗೆ ಭಾಳಷ್ಟು ಜನ ಹಿರಿಯರು ಕೂಡ ಈ ಭಾಗದಲ್ಲಿ ಎಲ್ಲ ಚಿರಪರಿಚಿತರಾಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ ನಮ್ಮ ಒಟ್ಟಿಗೆ ಇವತ್ತು ಬಂದಿದ್ದೀವಿ. ಇದೇ ಒಂದು ಪ್ರಚಾರ, ಚುನಾವಣೆ ಪ್ರಚಾರ ಕಾರ್ಯಕ್ರಮಕ್ಕೆಲ್ಲ ಬಂದಿದ್ದಾರೆ. ಅವರೆಲ್ಲರೂ ನೋಡಿದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿದ್ವಿ ಅಂತ. ನೀವು ಕೂಡ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಹೆಣ್ಮಕ್ಳು ಬಹುಶಃ ಬಹಳ ಕಡಿಮೆ, ಬರೀ ಗಂಡು ಮಕ್ಕಳಷ್ಟೇ ಬರ್ತಾ ಇದ್ರು ಮೊದಲೆಲ್ಲ.
ಹ್ಞೂ
ಈಗ ನಾವು ಕರೀದಿದ್ರು ಕೂಡ ಹೆಣ್ಮಕ್ಳು ರೋಡ್ನಲ್ಲಿತ್ತು ಕಾಂಗ್ರೆಸ್ ಅವ್ರು ಬರ್ತಾರೆ ಅಂದ್ರೆ ನಮಗಿಂತ ಮೊದಲು ಅವರೇ ರೆಡಿ ಆಗಿರ್ತಾರೆ.
ಹೌದು ಹೌದು. ಅವ್ರು ಅವ್ರು ರೆಡಿ ಆಗಿ.
ಯಾಕಂದ್ರೆ ಕಾಂಗ್ರೆಸ್ ಮೇಲೆ ಅಷ್ಟೊಂದು ನಂಬಿಕೆ ಬಂದ್ಬಿಟ್ಟಿದೆ ಅವರಿಗೆ. ಎರಡು ಸಾವಿರ ರೂಪಾಯಿ ಮತ್ತು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಕೂಡ ಅದರಿಂದ ನಮಗೆ ಲಾಭ ಆಗಿದೆ ಅಂತೇಳಿ ಪಾಪ ಅವ್ರು ಯಾವತ್ತೂ ಕೂಡ ಕಾಂಗ್ರೆಸ್ ಋಣದಲ್ಲಿದ್ದಾರೆ, ಋಣ ತೀರಿಸ್ಬೇಕು ಎಂಬ ಒಂದು ತೌಕದಲ್ಲಿ ಅವರಿದ್ದಾರೆ.
ಹ್ಞೂ. ಹೌದು.
ಹೀಗಾಗಿ ನೀವು ಯಜಮಾನರುಗಳೆಲ್ಲ ಅವರಿಗೆ ಸಹಕಾರ ಕೊಡ್ರಿ, ಒಳ್ಳೆ ವ್ಯವಸ್ಥೆ ಮಾಡಿಬಿಟ್ಟು ಬರ್ತಕ್ಕಂಥ ಈ ಪಂಚಾಯತಿ ವ್ಯಾಪ್ತಿಯಿಂದ ಬಂದರೆ ಬಹಳ ಗೌರವ. ಮುಂದಿನ ದಿನಗಳಲ್ಲಿ ನಾವು ಕೂಡ ಇಲ್ಲಿ ಕ್ಷೇತ್ರ ಶಾಸಕರಾಗಿ ಎರಡೂ ಸೇರಿಸ್ಕೊಂಡು ನಿಮ್ಗೆ ಹೆಚ್ಚಿನ ಇನ್ನೂ ಸಮಸ್ಯೆಗಳಿದ್ದ ನಮ್ಮ ಸ್ನೇಹಿತರು ಮಾಡಿಕೊಟ್ಟಿದ್ರಿ ಎಲ್ಲರೂ ಕೂಡ ಏನಮ್ಮ.
ಅದು ఏంಡ.